ಆತ್ಮೀಯ ಸ್ಪರ್ಧಾರ್ಥಿಗಳೇ, ನಿಮ್ಗೆ Group-C ಒಳಗೆ KEA ವೆಬ್ಸೈಟಿಂದ ಒಂದು ಅಪ್ಡೇಟ್ ಬಿಟ್ಟಾರ. ಏನಂದ್ರೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಧಿಸೂಚಿಸಲಾದ ರಾಜ್ಯ ವಿವಿಧ ಸಂಸ್ಥೆ, ಇಲಾಖೆ, ನಿಗಮ, ಮಂಡಳಿ ಎಲ್ಲ ಹುದ್ದೆಗಳಿಗೆ ಕನ್ನಡ ಭಾಷಾ ಪರೀಕ್ಷೆ ನಡೆಯುವ ಸಂಬಂಧಪಟ್ಟ ಪರೀಕ್ಷಾ ವೇಳಾಪಟ್ಟಿಯನ್ನು ಬಿಟ್ಟಾರ. ಅದೇ ರೀತಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ರಾಜ್ಯದ ವಿವಿಧ ಎಲ್ಲ ಮತ್ತು ಇಲಾಖೆಯ ನಿಗಮ ಮಂಡಳಿಯಲ್ಲಿ ಖಾಲಿ ಇರುವ ವಿವಿಧ ವೃಂದಗಳ ನೇರ ನೇಮಕಾತಿ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸುವ ದಿನಾಂಕ ಎಷ್ಟು ಕೊಟ್ಟಾರ್ರಿ? 8-10-2025 ಮತ್ತು 31-10-2025 ಮತ್ತು 15-11-2025 ಎಂದು ಕೊಟ್ಟಿರ್ರಿ. ಅದೇ ರೀತಿಯ ಪ್ರತ್ಯೇಕ ಅಧಿಸೂಚನೆ ಅರ್ಜಿ ಆಹ್ವಾನಿಸಲಾಗಿತ್ತು. ಅರ್ಜಿ ಅಪ್ಲೈ ಮಾಡೋಕೆ ಅರ್ಜಿ ಡೇಟ್ ಕೊಟ್ಟರು. ತದನಂತರ Group-C ಹುದ್ದೆಗಳ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನಡೆಯುವ ದಿನಾಂಕ 19/11/2000 ವೇಳಾಪಟ್ಟಿಯನ್ನು ಪ್ರಕಟಿಸಲಾಗಿತ್ತು. ಏನಂದ್ರೆ 19 ತಾರೀಕು ಹೋದ ತಿಂಗಳ ಪ್ರಕಟಿಸಲಾಗಿತ್ತು. ಅದೇ ರೀತಿ ಮುಂದುವರೆದ ಸರ್ಕಾರದ ಅಧಿಸೂಚನೆ ಸಂಖ್ಯೆ 102 7/2022 ದಿನಾಂಕ 18-3-2025ರಂದು ಅಭ್ಯರ್ಥಿಗಳ ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿಯು ನಡೆಸುವ SSLC ಪರೀಕ್ಷೆಯಲ್ಲಿ ಅಥವಾ ರಾಜ್ಯ ಸರ್ಕಾರದ ಅದಕ್ಕೆ ತತ್ಸಮಾನವೆಂದು ಘೋಷಿಸಿದ ಯಾವುದೇ ಪರೀಕ್ಷೆಯಲ್ಲಿ ಅಥವಾ SSLCಗಿಂತ ಉನ್ನತ ಮಟ್ಟದ ಪರೀಕ್ಷೆಗಳ ಏನು ಮಾಡ್ರಂದ್ರೆ ಕನ್ನಡ ವಿಷಯನ ಪ್ರಥಮ ಅಥವಾ ದ್ವಿತೀಯ ಭಾಷೆ ಅಭ್ಯಸಿಸಿದರೆ ಅಥವಾ ಕನ್ನಡ ಮಾಧ್ಯಮದಲ್ಲಿ ಅದನ್ನು ಅಧ್ಯಯನ ಮಾಡಿದರೆ ಏನಾಗ್ತಂದ್ರೆ ಇಂತಹ ಪರೀಕ್ಷೆಗಳಿಗೆ ಪಾಸು ಮಾಡಿದರೆ ಅಥವಾ ಆಯೋಗದ ಅಥವಾ ಇನ್ನಿತರ ಯಾವುದೇ ಆಯ್ಕೆಯ ಪ್ರಾಧಿಕಾರವು ಈ ಹಿಂದೆ ನಡೆಸಿದ ಕನ್ನಡ ಭಾಷೆಯ ಪರೀಕ್ಷೆಯನ್ನು ಕಡ್ಡಾಯ ಕನ್ನಡದಿಂದ ಪರೀಕ್ಷೆಯನ್ನು ಉತ್ತೀರ್ಣರಾಗಿ ಆಗಿದ್ದರೆ ಏನು ಮಾಡ್ಬೇಕಂದ್ರೆ ಅವರ ಬರೆಯುವಂತಿಲ್ಲ ರೀ. ಅಂತಹ ವಿದ್ಯಾರ್ಥಿಗಳಿಗೆ ಕನ್ನಡ ಭಾಷಾ ಪರೀಕ್ಷೆಯಿಂದ ವಿನಾಯಿತಿ ನೀಡಿ ಸದರಿ ಅಭ್ಯರ್ಥಿ ಹೊರಡಿಸಿದ ಪಡಿಸಿ ಉಳಿದ ಅನ್ವಯ ಆಗಿರುವ ಅಭ್ಯರ್ಥಿಗಳಿಗೆ ಕನ್ನಡ ಭಾಷೆ ಪರೀಕ್ಷೆಯನ್ನು ನಡೆಸಬೇಕಾಗಿರುತ್ತದೆ. ಅಂದರೆ ಯಾರು ಕಡ್ಡಾಯ ಕನ್ನಡ ಯಾರು ಹಿಂದಿನ ಎಕ್ಸಾಮ್ ಒಳಗೆ ಯಾರು ಪಾಸಾಗಿಲ್ಲ ಅವ್ರು ಏನು ಮಾಡಿದಾರೆ ಈಗ ಬರ್ದು ತಕ್ಕೋಬೋದು, ಪಾಸ್ ಮಾಡ್ಕೋಬೋದು. ಅದ ಡೇಟ್ ಏನು ಕೊಟ್ಟಾರಂದ್ರೆ ಕನ್ನಡ ಭಾಷಾ ಪರೀಕ್ಷೆಯ ವೇಳಾಪಟ್ಟಿ ಈ ಕೆಳಗಿನಂತಿದೆ. ದಿನಾಂಕ 28-12-2020 ಭಾನುವಾರ. ವಿಷಯ ಕನ್ನಡ ಭಾಷೆಯ ಪರೀಕ್ಷೆ ರೀ. ಸಮಯ ಮಧ್ಯಾಹ್ನ 3 ಗಂಟೆಯಿಂದ 5 ಗಂಟೆವರೆಗೆ ಕಡ್ಡಾಯ ಕನ್ನಡ ಭಾಷೆ ಟೈಮಿಂಗ್ ಇದೆ. ಗರಿಷ್ಠ 150 ಅಂಕ, ಒಟ್ಟು ಪ್ರಶ್ನೆಗಳ 100 ಅಂಕ ಇರ್ತಾವೆ ರೀ. ಅದೇ ರೀತಿ ಸೂಚನೆಗಳನ್ನು ನೀಡಿದ್ದಾರೆ. ಏನೇನು ಸೂಚನೆ ನೀಡ್ಯಾರ? ಪ್ರತಿ ಪ್ರಶ್ನೆಗೆ 1.5 ಅಂಕಗಳ ಎಲ್ಲ ಪರೀಕ್ಷೆಗಳಿಗೆ ಸಮಾನ ಅಂಕಗಳಿರ್ತವೆ. ಅಂಕಗಳಿದ್ದು ಎಲ್ಲ ಪರೀಕ್ಷೆಗಳಿಗೆ ಸಮಾನ ಅಂಕಗಳಿರ್ತವೆ. ತದನಂತರ ತದನಂತರ ಇಲ್ಲಿ ಕನ್ನಡ ಭಾಷೆಯ ಪರೀಕ್ಷೆಯಲ್ಲಿ ಬಹು ಆಯ್ಕೆ ಮಾದರಿ ಯಾದಾಗಿರ್ತವೆ. ಅದೇ ರೀತಿ ಕನ್ನಡ ಭಾಷೆಯ ಪರೀಕ್ಷೆಯಲ್ಲಿ ಅರ್ಹತೆ ಹೊಂದಲು ಅನ್ವಯಿಸಿದ ಅಭ್ಯರ್ಥಿಗಳಿಗೆ ಕನಿಷ್ಠ 50 ಅಂಕಗಳು ಗಳಿಸುವ ಕಡ್ಡಾಯವಾಗಿರ್ತದೆ. ಕಡ್ಡಾಯ ಕನ್ನಡ ಪಾಸ್ 50 ಅರ್ಹರಾಗಿರಬೇಕು. ಅಭ್ಯರ್ಥಿ ಕನ್ನಡ ಭಾಷೆಯ ಪರೀಕ್ಷೆಯು ಕೇವಲ ಅರ್ಹತಾ ಪರೀಕ್ಷೆಯಾಗಿದ್ದು, ಅರ್ಹತೆ ಹೊಂದದ ಹೊರತು ಹುದ್ದೆಯ ಆಯ್ಕೆ ಅರ್ಹರಾಗಿರುವುದಿಲ್ಲ. ಅಂದ್ರೆ ಕಡ್ಡಾಯ ಕನ್ನಡ ಭಾಷೆ ಪಾಸ್ ಆಗ್ಲಿಕ್ಕಂದ್ರೆ ಉಳ್ಕಿದ exam Group-C pass, second paper pass ಆದರೂ ನಿಮ್ಗೆ ಜಾಬ್ ಇರಲ್ಲ ಅಂತ ಹೇಳ್ತಾರೆ ರೀ. ಅದೇ ರೀತಿ ಅರ್ಹತೆ ಇರ್ಬೇಕ್ರಂದ್ರೆ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆ ಬರೀಲೇಬೇಕು, ಅದ್ರೊಳಗೆ ಪಾಸ್ ಆಗಲೇಬೇಕು. 5, ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಅರ್ಹತೆ ಹೊಂದಿದ ಅಂಕಗಳು ಆಯ್ಕೆಯ ಪರಿಗಣಿಸಲಾಗುವುದಿಲ್ಲ. ಇದನ್ನು ಪೇಪರ್ ಅರ್ಹತೆ ಹೋದ್ರೆ ಇದರೊಳಗೆ ಕನ್ಸಿಡರ್ ಮಾಡೋದಿಲ್ಲ, ಆದ್ರೆ ಪಾಸ್ ಆಗಿರಬೇಕು ಅಂತ ಹೇಳ್ತಾರೆ ರೀ. 6 ಒನ್, ಋಣಾತ್ಮಕ ಮೌಲ್ಯಮಾಪನವಿರುವುದಿಲ್ಲ. ಕನ್ನಡ ಕಡ್ಡಾಯ ಕನ್ನಡ ಒಳಗೆ ಋಣಾತ್ಮಕ ಇರಂಗಿಲ್ಲ, ನೆಗೆಟಿವ್ ಮಾರ್ಕ್ಸ್ ಇರಂಗಿಲ್ಲ ರೀ. ತದನಂತರ 7, ಉಳಿದ ವಿವಿಧ ಹುದ್ದೆಗಳಲ್ಲಿ ಪರೀಕ್ಷಾ ವೇಳಾಪಟ್ಟಿಯ ಮುಂದಿನ ದಿನಗಳಲ್ಲಿ ಪ್ರಾಧಿಕಾರ ವೆಬ್ಸೈಟ್ನಲ್ಲಿ ಬಿಡದೆ. ಮತ್ತು ಎಕ್ಸಾಮ್ ಯಾವಾಗ ಮುಂದಿನ ವೆಬ್ಸೈಟ್ ಒಳಗೆ ಬಿಡ್ತಾರೆ. ಈಗ ಕಡ್ಡಾಯ ಕನ್ನಡ ಅಷ್ಟೇ ಬಿಟ್ಟಾರೆ ರೀ. ಅದೇ ರೀತಿ ನಮ್ಮ ಚಾನಲ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿರಿ. Thank you all. ಹಾಗೆ ಸಪೋರ್ಟ್ ಮಾಡಿರಿ. ಹಾಗೆ ಮುಂದಿನ ಅಪ್ಡೇಟ್ಗಾಗಿ ಕಾಯಿರಿ. ಇಲ್ಲಾಗ ನೋಟಿಫೈ ಆಗಿರ್ಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿ. ನಾವು ನೆಕ್ಸ್ಟ್ ವಿಡಿಯೋ ಹಾಕಿಬಿಡ್ತೀವಿ ರೀ ಬಂತಂದ್ರೆ.